Guys, welcome back to ManjulaSanjay YouTube channel. Saturday, second Saturday. So ಇವತ್ತು ಆಫೀಸ್ ರಜಾ ಇದೆ. ತುಂಬ ಬೋರ್ ಹೊಡಿತಿದೆ, ಬಟ್ ಆಫೀಸ್ ರಜಾ ಇದೆ. ಹಾಗಾಗಿ ನನ್ನ ಒಂದು ಕೆಲವೊಂದು ಪರ್ಸ್ನಲ್ ವರ್ಕ್ಗಳನ್ನ ಮುಗಿಸ್ಕೊಳ್ಳೋಣ ಅಂತೇಳಿ ರೆಡಿಯಾಗಿ ಹೊರಟಿದ್ದೀನಿ. ಫಸ್ಟಿಗೆ ಸೊ ಪಾರ್ಲರ್ಗೆ ಹೋಗಬೇಕು. ಹೋಗಿ ತುಂಬ ದಿನ ಆಗಿದೆ. ಸೊ ಅಲ್ಲೋಗಿ ನನ್ನ ಕೆಲಸಗಳನ್ನ ಮುಗಿಸ್ಕೊಂಡು ಬಂದು ರೌಂಡು ಯಾವ್ದಾದ್ರು ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಶನಿವಾರ. ಫಸ್ಟು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಎಳ್ಬತ್ತಿ ಹಚ್ಚಬೇಕು. ಅದಾದಮೇಲೆ ಹೊರಗಡೆ ಅಂದರೆ ನಿಮಿಷಾಂಬ, ಆರತಿ ಕೂಡ, ಲೈಕ್ ಈ ಥರ ಸ್ವಲ್ಪ ದೂರ ಎಲ್ಲರೂ ಹೋಗೋಣ ಅಂತ ಪ್ಲ್ಯಾನಿಂಗ್ ಇದೆ. ನೋಡೋಣ, ಈಗ ಹೊರಗಡೆ ಹೊರಟಿದ್ದೀನಿ. ಅಲ್ಲಿ ಹೋದ್ಮೇಲೆ ಏನೇನಾಗುತ್ತೆ ಗೊತ್ತಿಲ್ಲ. ಸ್ಯಾಟರ್ಡೆ ನಮಗಂತೂ ರಜಾ, ನನ್ನ ಮಗಳಿಗಂತೂ ಕಾಲೇಜಿದೆ. ಸೊ ಅವಳನ್ನ ರೆಡಿ ಮಾಡಿ ಎಲ್ಲ ಕೆಲಸ ಮುಗಿಸಿ ಅವಳಿಗೆ ತಿಂಡಿ ಮಾಡಿಕೊಟ್ಟು, ಸೊ ಅವಳನ್ನ ಕಾಲೇಜಿಗೆ ಬಿಟ್ಟು ಬಂದು ನನ್ನ ಒಂದು ಎಲ್ಲ ಮನೆ ಕೆಲಸಗಳನ್ನು ನಾನು ಮುಗಿಸ್ಕೊಂಡಿದ್ದೀನಿ. ಇನ್ನು ಪಾರ್ಲರ್ ಹತ್ರ ಬಂದರೆ ನಾನು ಜಾಸ್ತಿ ಬರೋದು ಇಲ್ಲಿಗೇನೆ. ಪದ್ದೂಸ್ ತುಂಬಾ ಕಂಫರ್ಟಬಲ್ ಇದೆ. ಸೊ ಇಲ್ಲಿ ಎಲ್ಲ ಥರದ್ದು ಐಬ್ರೋಸ್ ಇರ್ಬೋದು, ಹೇರ್ ಕಟ್ಟಿಂಗ್ಸ್ ಇರ್ಬೋದು, ಮೇಕಪ್ ಇರ್ಬೋದು, ಮಸಾಜಸ್ ಇರ್ಬೋದು. ಸೊ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ವ್ಯಾಕ್ಸ್ ಅಂತೂ ಸೂಪರಾಗಿರುತ್ತೆ. ಸೊ ಯಾರ್ಯಾರ ಬಾಡಿಗೆ ಯಾವ ಥರ ಇರುತ್ತೆ ನೋಡಿ ತಿಳ್ಕೊಂಡು ವ್ಯಾಕ್ಸ್ ಎಲ್ಲ ಮಾಡಿಕೊಡ್ತಾರೆ. ಸೊ ಇದು ನಮ್ಮ ಕೆಡೆ ರೋಡಲ್ಲಿ ಇರುವಂಥದ್ದು. ಸೊ ನಮ್ಮ ಮನೆಗೆ ತುಂಬಾ ಹತ್ರ. ಸೊ ಹಾಗಾಗಿ ನಾನು ಬೇರೆ ಕಡೆ ಎಲ್ಲೂ ಹೋಗಲ್ಲ. ನನಗೆ ಇಲ್ಲಿ ಕಂಫರ್ಟಬಲ್ ಆಗಿರೋದ್ರಿಂದ ಇಲ್ಲೇ ಬರ್ತೀನಿ. ನನಗಂತೂ ಐಬ್ರೋ ಅಂತೂ ಫಿನಿಶಿಂಗ್ ತುಂಬಾ ಚೆನ್ನಾಗಿ ಮಾಡಿಕೊಡ್ತಾರೆ. ಮೇನ್ ಇಂಪಾರ್ಟೆಂಟ್ ನನಗೆ ಐಬ್ರೋಸ್ ನೀಟಾಗಿ ಬರಬೇಕು, ಇಲ್ಲಾಂದರೆ ಚೆನ್ನಾಗಿ ಕಾಣಲ್ಲ, ಕೊಡ ಕಾಣಿಸುತ್ತೆ. ಬಟ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಇಲ್ಲೇ ಬರೋದು. ಸೊ ಬೇಗ ಬೇಗ ಫಟಾಫಟ್ ಅಂತ ಏನಿದೆ ನಾನು ನೀಟಾಗಿ ಐಬ್ರೋ ಮಾಡಿಸ್ಕೊಂಡೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಷ್ಟ ಆಯಿತು. ಸೊ ಇನ್ನು ಅಲ್ಲಿಂದ ಹೊರಟೋಣ ಅಂತೇಳಿ ಹೊರಟೆ. ಇನ್ನು ಅಲ್ಲಿಂದ ಹೊರಟಿದ್ದೆ ಶನಿವೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಇದು ಪಡವರಲ್ಲಿ ಇರುವಂಥದ್ದು. ತುಂಬಾ ಹಳೆ ದೇವಸ್ಥಾನ ಇದು. ಸೊ ಇಲ್ಲಿ ಶನಿವಾರ ಬಂದರೆ ತುಂಬ ನೀಟಾಗಿ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ ಎಲ್ಲ ದೇವ್ರುಗಳಿಗೂ ಹೂವು ಹಾಕಿ ನೀಟಾಗಿ ಪೂಜೆ ಮಾಡ್ತಾರೆ. ನೋಡಿ, ಇದು ದೇವರ ವಿಗ್ರಹ, ಶನಿ ದೇವರ ವಿಗ್ರಹ. ಆಲ್ರೆಡಿ ಎಲ್ಲ ಪೂಜೆ ಆಗಿದೆ. ಇದು ನವಗ್ರಹ ಇದೆ ಈ ಕಡೆ. ಸೊ ನವಗ್ರಹ ಸುತ್ತೋರು ಕೂಡ ಸುತ್ತಬೋದು. ಜೊತೆಗೆ ಇಲ್ಲಿ ದೇವ್ರಿಗೆ ಏನು ಕೈ ಎಣ್ಣೆ ಅಂದರೆ ಎಳ್ಳೆಣ್ಣೆ ಏನಂತ ಹೇಳ್ತೀವಿ. ಸೊ ಆ ಎಣ್ಣೆನ ನಾವು ದೇವ್ರ ತಲೆ ಮೇಲಿಂದ ಹಾಕ್ಬೋದು. ಸೊ ಜೊತೆಗೆ ಎಳ್ಬತ್ತಿ ಹಚ್ಚೋರು ಕೂಡ ಇಲ್ಲೇ ಎಲ್ಲ ಎಳ್ಬತ್ತಿ ಮಾಡಿಟ್ಟಿರ್ತಾರೆ. ಎಳ್ಬತ್ತಿಗೆ ಇಷ್ಟು ಅಂತಿರುತ್ತೆ, ಎಣ್ಣೆಗೆ ಇಷ್ಟು ಅಂತಿರುತ್ತೆ. ತೊಗೊಂಡು ನೋಡಿ ಈ ಥರ ನಾವು ಆರಾಮಾಗಿ ಎಣ್ಣೆನ ಹಾಕ್ಬೋದು. ಒಂದು ಕಪ್ ಇಟ್ಟಿದ್ದಾರೆ, ಆ ಕಪ್ಪು ತುಂಬಾ ಚೆನ್ನಾಗಿದೆ, ನಂಗದು ತುಂಬಾ ಇಷ್ಟ ಆಯಿತು. ಸೊ ಇವತ್ತೇನು ಜಾಸ್ತಿ ಜನ ಇಲ್ಲ. ಸೊ ಎಳ್ಬತ್ತಿ ಹಚ್ಚೋಣ ಅಂದ್ಕೊಂಡು ಬಂದೆ, ಬಟ್ ಇಲ್ಲಿ ಯಾರೂ ಜಾಸ್ತಿ ಜನ ಇಲ್ಲ. ಸೊ ಹಾಗಾಗಿ ನೀಟಾಗಿ ಈ ಥರ ನಾನು ಕೂಡ ದೇವ್ರಿಗೆ ಎಣ್ಣೆ ಹಾಕೋಣ ಅಂತೇಳಿ ತೊಗೊಳ್ಳೋಣ ಅಂತೇಳಿ ಬಂದೆ. ಎಷ್ಟು ಚೆನ್ನಾಗಿ ನೀಟಾಗಿ ದೇವಸ್ಥಾನನ ಇಟ್ಕೊಂಡಿದ್ದಾರೆ. ಬಂದರೆ ಇಲ್ಲಂತೂ ತುಂಬ ಖುಷಿ ಆಗುತ್ತೆ.
ಎಳ್ಬತ್ತಿಗೆ ಎಷ್ಟು, ಎಳ್ಳೆಣ್ಣೆಗೆ ಎಷ್ಟು ಅನ್ನೋದನ್ನು ಪ್ರೈಸ್ನ ಅಲ್ಲೇ ಇಟ್ಟಿದ್ದಾರೆ. ಸೊ ಯಾರೂ ಇಲ್ದವರು ಏನಿದೆ ಅಮೌಂಟ್ನ ಅಲ್ಲಿ ಇಟ್ಬಿಟ್ಟು ನಮ್ಗೆ ಏನು ಬೇಕು ತೊಗೊಂಡು ನಾವು ಇದು ಮಾಡ್ಬೋದು, ಪೂಜೆ ಮಾಡ್ಬೋದು. ಹೂ ಕೊಡೋರೆಲ್ಲ ಹೂವು ಒಂದು ಕಡೆ ಇಡ್ಬೋದು. ನೋಡಿ, ಈ ಥರ ನೀಟಾಗಿ ಎಲ್ಲ ಕಡೆಗೂ ಎಣ್ಣೆ ಹಾಕೋಂಗೆ ನಿಧಾನಕ್ಕೆ ನೀಟಾಗಿ ಹಾಕ್ಬೋದು. ಏನದು ಒಂದು ಕಪ್ ಇಟ್ಟಿರ್ತಾರೆ, ಆ ಎಣ್ಣೆಯಲ್ಲಿ ಪೂರ್ತಿ ಈ ಥರ ನೀಟಾಗಿ ಹಾಕ್ಬೋದು. ನೋಡಿ, ಎಷ್ಟು ಚೆನ್ನಾಗಿದೆ. ಎಲ್ಲರದು ಆಯಿತು. ಈಗ ನೆಕ್ಸ್ಟು ನಂದು ಸರದಿ ಬಂತು. ಸೊ ನಾನು ಫಟಾಫಟ ಅಂತೇಳಿ ನೀಟಾಗಿ ಅದು ಎಣ್ಣೆ ಕಪ್ ತೊಗೊಂಡು ಪೂರ್ತಿ ದೇವ್ರಿಗೆ ಈ ಥರ ಎಣ್ಣೆನ ಹಾಕ್ತಾಯಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೀಟಾಗಿ ಬರ್ತಾ ಇದೆ. ಖುಷಿಯಾಗುತ್ತೆ, ಮನ್ಸಿಗೆ ಸಮಾಧಾನ ಆಗುತ್ತೆ. ವಾರಕ್ಕೊಂದ್ಸಲ ಮಾಡೋರು ಮಾಡ್ತಾರೆ. ನಾನು ಇದು ಫಸ್ಟ್ ಟೈಮು ಎಣ್ಣೆ ತೊಗೊಂಡು ದೇವರ ವಿಗ್ರಹಕ್ಕೆ ಹಾಕ್ತಾ ಇರೋದು. ಇನ್ನು ನೆಕ್ಸ್ಟು ನಾನು ಯೂಶ್ವಲಿ ವಾರಕ್ಕೊಂದ್ಸಲ ಏನು ಎಳ್ಬತ್ತಿ ಹಚ್ಚಬೇಕು, ಸೊ ಎಳ್ಬತ್ತಿ ಹಚ್ಚೋಣ ಅಂತೇಳಿ ಬಂದೆ. ದೇವ್ರ ಮುಂದೆ ನಿಂತ್ಕೊಂಡು ಏನು ಎಳ್ಬತ್ತಿದು ಇಟ್ಟಿರ್ತಾರೆ 9, ಸೊ ಅದನ್ನು ದೇವ್ರ ಹೆಸ್ರು ಹೇಳಿ ಒಂದೊಂದನ್ನು ಹಾಕಿದ್ರೆ ಒಳ್ಳೆಯದು. ಮೇನು ಪ್ರತಿ ಶನಿವಾರ ಶನಿದೇವರಿಗೆ ಎಳ್ಬತ್ತಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಇಷ್ಟು ವಾರ ಅಂತ ಕೆಲವರು ಹಚ್ತಾರೆ, ಕೆಲವರು ಅವ್ರಿಗೆ ಟೈಮ್ ಸಿಕ್ಕಿದಾಗೆಲ್ಲ ಹಚ್ತಾರೆ. ಸೊ ಯಾವಾಗ ಬೇಕಾದ್ರೂ ಹಚ್ಬೋದು, ಎಷ್ಟು ವಾರ ಬೇಕಾದ್ರೂ ಹಚ್ಬೋದು, ಇಷ್ಟೇ ಅಂತೇನಿಲ್ಲ. ನಂದು ಸಿಂಹರಾಶಿ ಆದ್ದರಿಂದ ನಾನು ಈ ವರ್ಷ ಪೂರ್ತಿ ಹಚ್ಚಿದ್ರೆ ಒಳ್ಳೆಯದು ಅಂತ ಹೇಳಿದರು. ಹಾಗಾಗಿ ನನಗೆ ಟೈಮ್ ಸಿಕ್ಕಿದಾಗೆಲ್ಲ, ಸೊ ಯಾವಾಗ ನಾನು ದೇವಸ್ಥಾನಕ್ಕೆ ಬರ್ಬೋದು ಆವಾಗೆಲ್ಲ ನಾನು ಪ್ರತಿ ಶನಿವಾರ ಎಳ್ಳುಬತ್ತಿನ ಹಚ್ತೀನಿ. ಇನ್ನು ಎಳ್ಳುಬತ್ತಿ ಮುಗೀತು ಹಚ್ಚಿ, ಇನ್ನು ನೆಕ್ಸ್ಟ್ ಏನೇ ಆದರೂ ನವಗ್ರಹ ನಿಧಾನಕ್ಕೆ 3 ಸುತ್ತಾದರೂ ಸುತ್ತಲೇಬೇಕು. ಹಾಗಾಗಿ 3 ಸುತ್ತ ಆಯಿತು. ಇನ್ನು ಪ್ರಸಾದ ಮತ್ತು ತೀರ್ಥ, ಪ್ರಸಾದ ಅಂತೇಳಿ ಚಿತ್ರಾನ್ನ ಕೊಟ್ಟರು, ಇನ್ನು ತೀರ್ಥ ಅಂತೇಳಿ ಈಸ್ಕೊಂಡು ಫ್ರೆಂಡ್ ಮನೆಗೆ ಬಂದೆ. ನೋಡಿ, ಇವರು ಹೊಸ್ದಾಗಿ ಇದು ಭತ್ತದಿಂದ ಮಾಡಿರುವಂಥ ತೋರಣ ಹಾಕಿದ್ದಾರೆ. ಇದಂತೂ ಎಲ್ಲ ಕಡೆ ಈಗ ತುಂಬ ಜನ ಇಷ್ಟಪಟ್ಟು ಹಾಕ್ತಾ ಇದ್ದಾರೆ. ಬಟ್ ಕೆಲವೊಂದು ಸಲ ಏನು ಅಂದರೆ ಚಿಕ್ಕ ಚಿಕ್ಕ ಪಕ್ಷಿಗಳೇನಿರುತ್ತೆ ಬಂದು ಬಂದು ಇದನ್ನೆಲ್ಲ ತಿನ್ಕೊಂಡು ಹೋಗುತ್ತೆ, ಎಲ್ಲ ಉದುರೋಗುತ್ತೆ. ಸೊ ಅದು ಸ್ವಲ್ಪ ಬೇಜಾರು. ನಾಲ್ಕು ಬಂದು ಸೊ ನಾವೊಂದು ಟ್ರೈನಿಂಗ್ ಕ್ಲಾಸಸ್ ನಡೆಸೋದಕ್ಕೆ ಅಂತೇಳಿ ಒಂದು ಹಾಲ್ ನೋಡಬೇಕಿತ್ತು ಅಂತ ಬಂದ್ವಿ. ಇದು ಇಲ್ಲಿ ನಮಗೆ ಚಂದ್ರಕಲಾ ಹಾಸ್ಪಿಟಲ್ ಆಪೋಸಿಟ್ ರೋಡಲ್ಲಿ ಇದೊಂದು ಹಾಲ್ ಸಿಕ್ತು. ಚೆನ್ನಾಗಿದೆ, ಸಾಕು. ಒಂದು 20 ಜನಕ್ಕೆ ಆರಾಮಾಗಿ ಟ್ರೈನಿಂಗ್ ಕ್ಲಾಸಸ್ನ ಕೊಡ್ಬೋದು. ಇಷ್ಟ ಆಯಿತು.
ನಾನು ಒಂದು ನೋಡಿದ್ದೀನಿ, ತೋರಿಸಿ ನಿಮಗೆ.
ಸರಿ, ನೋಡೋಣ ಎಷ್ಟು ಪ್ರೈಸಸ್ ಇದೆ ಎಲ್ಲ ಅಂತ ನೋಡಿಕೊಂಡು ಮಾತಾಡಿಸ್ಕೊಂಡು ಅಲ್ಲಿಂದ ನಾವು ಮಧ್ಯಾಹ್ನ ಇನ್ನು ಲೇಟಾಗಿತ್ತು ಅಂತೇಳಿ ಆರಾಮಾಗಿ ಬಿಸಿ ಬಿಸಿ ಮುದ್ದೆ ಊಟ ಮಾಡೋಣ ಅಂತೇಳಿ ಊಟಕ್ಕೆ ಬಂದ್ವಿ.
ನೀವಂತ ಸೀದಾ ಹಾಕ್ತೀರಾ?
ಸಖತ್ತಾಗಿತ್ತು ಊಟ ಮಾತ್ರ. ಇದು ಮನೇಲೇ ಮಾಡುವಂಥದ್ದು, ಎಲ್ಲ ನ್ಯಾಚುರಲ್ ಆಗಿತ್ತು. ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಆರಾಮಾಗಿ ಊಟ ಮುಗಿಸ್ಕೊಂಡು ಅಲ್ಲಿಂದ ನಾವು ಹೊರಟಿದ್ದೆ ಕೆ ಆರ್ ಪೇಟೆಗೆ. ಕೆ ಆರ್ ಪೇಟೆಯಲ್ಲಿ ಒಂದು ಆಫೀಸ್ಗೆ ಹೋಗಬೇಕಿತ್ತು, ಅಲ್ಲೊಂದೆರಡು ಮೀಟಿಂಗ್ಸ್ ಇತ್ತು, ಸೊ ಅಟೆಂಡ್ ಮಾಡಬೇಕಿತ್ತು. ಹಾಗಾಗಿ ಹೊರಡೋಣ ಅಂತೇಳಿ ಹೊರಟ್ವಿ. ಕೆ ಆರ್ ಪೇಟೆಗೆ ಲಾಸ್ಟ್ ಟೈಮ್ ನಾನು ಒಂದೆರಡು ಮದುವೆಗೆ ಹೋಗಿದ್ದೆ, ಒಂದು ಬಿಗ್ರುಟಕ್ಕೆ ಹೋಗಿದ್ದೆ. ಅದನ್ನು ಬಿಟ್ಟರೆ ಹೋಗೇ ಇರಲಿಲ್ಲ. ತುಂಬ ದಿನಗಳಾದಮೇಲೆ ಹೋಗ್ತಾ ಇರೋದು. ಸೊ ಸುಮಾರು 1.5 hour journey ಇದೆ, 50 ಕಿಲೋಮೀಟ್ರ್ ಅಂತ ಹೇಳ್ತಾಯಿದ್ರು. ಸರಿ, ಇನ್ನೇನು ಹೊರಡೋಣ ಅಂತೇಳಿ ಆರಾಮಾಗಿ ಒಂದು ಲೈಟ್ ಮ್ಯೂಸಿಕ್ ಹಾಕ್ಕೊಂಡು ಹೊರಟ್ವಿ. ಇನ್ನು ಆಫೀಸಿಗೆ ಬಂದ್ವಿ. ಇದೇ ಆಫೀಸು, ಪುಟ್ಟದಾಗಿ ಚೆನ್ನಾಗಿದೆ ಆಫೀಸು. ಇನ್ನು ನಮಗೆ ಬೇಕಾಗಿರೋ ಇನ್ಫಾರ್ಮೇಷನ್ ಎಲ್ಲ ತೊಗೊಂಡ್ವಿ. ಇನ್ನು ಫಟಾಫಟ್ ಅಂತ ಮೀಟಿಂಗ್ಸ್ಗಳು ಏನು ಅಟೆಂಡ್ ಮಾಡಬೇಕಿತ್ತು ಅಟೆಂಡ್ ಮಾಡಿದ್ವಿ. ಇದು ಏನೋ ಪ್ರೊಫೆಷನಲ್ ನನ್ನ ಒಂದು ಆಫೀಸಿಗೆ ಸಂಬಂಧಪಟ್ಟಂಗೆ ಏನಿರಲಿಲ್ಲ, ಇದು ಬೇರೆ ವರ್ಕ್ ಇತ್ತು. ಸೊ ಹಾಗಾಗಿ ಅಲ್ಲಿಗೆ ಬಂದ್ವಿ. ನೋಡಿ, ಇದು ಮೇಲ್ಗಡೆ ಆಫೀಸ್ ಇರೋದು, ಬಿಲ್ಡಿಂಗ್ ಇದೆ. ಇಷ್ಟು ಒಳಗಡೆ ಎಲ್ಲ ನಾನು ಬಂದೇ ಇರಲಿಲ್ಲ. ಸೊ ಇದೇ ಫಸ್ಟು ನಾನು KR ಪೇಟೆಯಲ್ಲಿ ಇಷ್ಟು ಊರಿನ ಒಳಗಡೆ ಎಲ್ಲ ಬಂದು ನೋಡ್ತಾ ಇರೋದು. ಚೆನ್ನಾಗಿದೆ, ತುಂಬಾ ಎಲ್ಲ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿದೆ. ಇನ್ನು ಅಲ್ಲಿಂದ ನಾವು ನಮ್ಮ ಒಂದು ಎರಡು ಮೀಟಿಂಗ್ ಇತ್ತು ಮುಗಿಸ್ಕೊಂಡು ಸೊ ದೇವಸ್ಥಾನಕ್ಕೆ ಹೋಗೋಣ ಅಂತೇಳಿ ಹೊರಟ್ವಿ. ದೇವಸ್ಥಾನ ಬಂದು ಚಂದಗಳಮ್ಮ. ಸೊ ಇಲ್ಲಿ ತುಂಬ ಹತ್ತಿರ ಇದೆ, 1.5-2 ಕಿಲೋಮೀಟ್ರ್ ಅಷ್ಟೇ ಹತ್ರ ಅಂತ ಹೇಳಿದ್ರು. ನಾನಂತೂ ಇದೇ ಫಸ್ಟ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ನಾನು ಈ ದೇವಸ್ಥಾನ ನೋಡೇ ಇರಲಿಲ್ಲ, ಬಟ್ ಕೇಳಿದೆ ತುಂಬ ಪವರ್ಫುಲ್ ದೇವರು ಅಂತ ಹೇಳಿ. ಹೋಗಬೇಕು ಅಂತ ಲಾಸ್ಟ್ 2 or 3 times ಕೂಡ ಟ್ರೈ ಮಾಡಿದ್ದೆ, ಬಟ್ ಹೋಗೋಕ್ಕಾಗಿರಲಿಲ್ಲ.
ಸುಳ್ಳಿ ಒಂದು ಮಾಡಿಸ್ತೀನಿ ನನ್ನ ಕಡೆಯಲ್ಲಿ ಅದೊಂದು
ಬಟ್ ಇವತ್ತು ಚಾನ್ಸ್ ಸಿಕ್ತು, ಸೊ ಹೋಗೋಣ ಅಂತೇಳಿ ಬಂದ್ವಿ.
ಅಲ್ಲಿಗೆ ಒಂದೊಂದು ಲಕ್ಷನೇ ಮಾಡ್ಕೊ.
ಇವತ್ತು ಸ್ಯಾಟರ್ಡೇ ಆದ್ದರಿಂದ ಏನೂ ರಶ್ ಇಲ್ಲ.
ನೆಲದ ಮೇಲೆ ಕುತ್ಕೊಂಡು ಅಲ್ಲಿ ನೀರ ಹತ್ರ ಹೊಡಿಯೋದು.
ಚಂದಗೋಳ ಹಳ್ಳಿಯಮ್ಮನವರ ಸನ್ನಿಧಿ ಹೇಳ್ತಾಯಿದ್ರು.
ಅವ್ವ ಇಲ್ಲಿ ಬುಡು ಬಾ ಅವ್ವ ತಾಯವ್ವ.
ಇದು ಓಪನ್ ಪ್ಲೇಸು, ಯಾರು ಏನು ಬೀಗ ಹಾಕಲ್ಲ, ಎಲ್ಲ ಓಪನ್ ಆಗಿರುತ್ತೆ ಸೊ ದೇವಸ್ಥಾನ ಅಂತೇಳಿ. ಸೊ ಹಾಗೇ ಇದೆ, ಎಲ್ಲ ಫುಲ್ ಖಾಲಿ ಖಾಲಿ ಇದೆ. ಯಾಕೆಂದರೆ ಇವತ್ತು ಸ್ಯಾಟರ್ಡೆ ಅಂತೇಳಿ. ಇನ್ನು ನಾಳೆ ಸಂಡೇ ತುಂಬ ಜನ ಇರ್ತಾರಂತೆ. ಇಲ್ಲಿ ಸಾಕಷ್ಟು ಮಳಿಗೆಗಳೆಲ್ಲ ಆಲ್ರೆಡಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇವತ್ತು ಸ್ಯಾಟರ್ಡೆ ಅಂದರೆ ಜನ ಇಲ್ಲ. ಸೊ ಇಲ್ಲಿ ತಡೆ ಓಡಿಸೋರೆಲ್ಲ ಓಡಿಸ್ಬೋದು, ದೇವಿಗೆ ಪೂಜೆ ಮಾಡಿಸೋರೆಲ್ಲ ಪೂಜೆ ಮಾಡಿಸ್ಬೋದು, ನಾನ್ ವೆಜ್ ಅಡುಗೆ ಮಾಡೋರೆಲ್ಲ ತುಂಬ ಜನ ಮಾಡ್ತಾರಂತೆ. ಸೊ ನಾನು ಇದೇ ಫಸ್ಟ್ ಟೈಮ್ ಇಲ್ಲಿಗೆ ದೇವಸ್ಥಾನಕ್ಕೆ ಬಂದಿರೋದು. ಸೊ ನನಗಂತೂ ತುಂಬ ಖುಷಿ ಆಯಿತು, ಯಾಕೆಂದರೆ ತುಂಬ ದಿನದಿಂದ ಬರಬೇಕು ಬರಬೇಕು ಅಂತ ಅನ್ಕೋತಾ ಇದ್ದೆ, ಬರೋಕ್ಕೆ ಟೈಮೇ ಆಗ್ತಿರ್ಲಿಲ್ಲ. ನೋಡಿ, ಇವತ್ತು ಬಂದೆ ಫೈನಲಿ. ಚಂದಗಳಮ್ಮ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಸೊ ಅಲ್ಲಿಗೆ ಹೋಗ್ತಿದ್ದಂಗೆ ಏನೋ ಒಂಥರ ಫೀಲಿಂಗು, ಖುಷಿ ಆಯಿತು. ಸೊ ಇನ್ನು ಇದು ಹೊರಗಡೆ ಏನಿದೆ ತ್ರಿಶೂಲಗಳೆಲ್ಲ ಹಾಕಿಟ್ಟಿರುವಂಥದ್ದು.
ಅಂತ ಇಂತ ಇವತ್ತಿತ್ತು ಎಷ್ಟು ಲೇಟ್ ಆಯ್ತು.
ನೋಡಿ, ಇಲ್ಲಿ ತುಂಬ ಜನ ಆಲ್ರೆಡಿ ಪೂಜೆ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಕೂಡ ಸಾಕಷ್ಟು ಜನ ಬಂದಿದ್ದಾರೆ. ನಾವು 2 in 1 ಅಂದರೆ ನಮಗೆ ಆಫೀಸು ಏನಿತ್ತು ಅವ್ರ ಕೆಲಸ ಮೀಟಿಂಗ್ಸ್ಗಳು ಆಗುತ್ತೆ, ಜೊತೆಗೆ ನಾವು ಕೂಡ ದೇವಸ್ಥಾನ ನೋಡ್ದಂಗೆ ಆಗುತ್ತೆ ಅಂತ ಹೇಳಿ ಬಂದಿದ್ದು. ಸೂಪರಾಗಿದೆ. ಬಟ್ಟು ಆಚೆ ಎಲ್ಲ ಅಷ್ಟು ನೀಟಾಗಿ ಏನೂ ಕ್ಲೀನ್ ಮಾಡಿಲ್ಲ, ದೇವಸ್ಥಾನ ಒಳಗಡೆನೂ ಅಷ್ಟೇ. ಸ್ವಲ್ಪ ಬೇಗ ಬಂದಿದ್ದರೆ ನೀಟಾಗಿ ದೇವಸ್ಥಾನ ಎಲ್ಲ ಕ್ಲೀನ್ ಮಾಡಿ ಆಮೇಲೆ ಪೂಜೆ ಮಾಡ್ಬೋದಿತ್ತು. ಬಟ್ ಆಲ್ರೆಡಿ ಯಾರೋ ಸ್ವಲ್ಪ ಕ್ಲೀನ್ ಮಾಡಿದರು, ಸೊ ಪರವಾಗಿಲ್ಲ ಅಂತೇಳಿ ನಾವು ತಂದಿದ್ದ ಹೂಗಳೆಲ್ಲ ಹಾಕಿ ನಾವೇ ಕಾಯಿ ಒಡೆದು ನಾವೇ ಹಣ್ಣೆಲ್ಲ ಮುರಿದು ಪೂಜೆ ಮಾಡ್ತಾಯಿದ್ವಿ.
ಕಟ್ ಮಾಡ್ಬಿಡಲ್ಲಪ್ಪ. ಇದು ಮೇಲೆ ಕೆಳಗಡೆ ಕಲ್ಲು ಕಲ್ಲು.
ಇದು ತುಂಬ ಖುಷಿ ಕೊಟ್ಟಿತ್ತು, ಯಾಕೆಂದರೆ ಬೇರೆ ಕಡೆ ಎಲ್ಲ ಪೂಜಾರಿ ಇರ್ತಾರೆ, ಅವ್ರು ಪೂಜೆ ಮಾಡಿಕೊಡ್ತಾರೆ. ಬಟ್ ಇಲ್ಲಿ ಹಂಗಲ್ಲ, ನಾವು ದೇವರ ಗುಡಿ ಮುಂದೆಯೇ ಗುಡಿಯಲ್ಲ, ವಿಗ್ರಹದ ಮುಂದೆನೇ ಕೂತ್ಕೊಂಡು ನಾವೇ ಅಲಂಕಾರ ಮಾಡಿ, ಸೊ ಹಣ್ಣು ಕಾಯಿ ಎಲ್ಲ ಇಟ್ಟು ಪೂಜೆ ಮಾಡ್ಬೋದಿತ್ತು. ಅದು ತುಂಬ ಖುಷಿ ಕೊಡೋ ವಿಷಯ.
ನಾಳೆ ನಾಳೆ ಹಾಕ್ತೀನಿ ಎಲ್ಲದು.
ನಮಗಂತೂ ತುಂಬ ಇಷ್ಟ ಆಯಿತು. ಸೊ ಆರಾಮಾಗಿ ಎಲ್ಲರೂ ಪೂಜೆ ಮಾಡಿಕೊಂಡು, ಸೊ ಅಲ್ಲಿಂದ ಒಂದು ನಾಲ್ಕೈದು ಫೋಟೋಸ್ ತೊಗೊಳ್ಳೋಣ ಅಂತೇಳಿ ಫೋಟೋಸ್ ಎಲ್ಲ ತೊಗೋತಾ ಇದ್ವಿ. ಇನ್ನೂ ಒಂದು ಇಬ್ಬರು ನಮ್ಮ ಥರನೇ ಇವತ್ತು ಬರೋರು ಬಂದಿರೋರು ಎಲ್ಲ ಫೋಟೋಸ್ಗಳನ್ನ ತೊಗೋತಾ ಇದ್ರು. ಫೋಟೋಸ್ ಎಲ್ಲ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು, ಸೊ ನಮ್ಮ ಬಂದಿದ್ದು ಕೆಲಸಗಳೆಲ್ಲ ಚೆನ್ನಾಗಾಯಿತು, ಫುಲ್ ಖುಷಿ ಆಯಿತು. ಇನ್ನು ಅಲ್ಲಿಂದ ನಾವು ಹೊರಟಿದ್ದೆ ಮೈಸೂರು ಕಡೆ. ಇನ್ನು ಆಲ್ರೆಡಿ ತುಂಬ ಈವ್ನಿಂಗ್ ಆಗಿತ್ತು. ಇನ್ನು 1.5 ಅವರ್ ಜರ್ನಿ ಬೇರೆ ಮಾಡಬೇಕಿತ್ತು. ಹಾಗಾಗಿ ಬೇಗ ಬೇಗ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ವಿ. ಸೊ ವೆದರ್ ಅಂತೂ ತುಂಬಾ ಚೆನ್ನಾಗಿದೆ. ಸೊ ಮೋಡಗಳೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಚಳಿನೂ ಇಲ್ಲ, ಸೆಕೆನೂ ಇಲ್ಲ, ಆ ಥರ ವಾತಾವರಣ. ರೀಲ್ಸ್ ಮಾಡೋರ್ಗಂತೂ ಈ ಒಂದು ಪ್ಲೇಸ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳಿ ಮಾತಾಡ್ಕೊಂಬರ್ತಾ ಇದ್ವಿ. ಅಲ್ಲೇ on the way already late ಆಗಿತ್ತು. ಸೊ ನಾವು ಬರೋದೇನೆ ಅಂತೇಳಿ, ಸೊ ಇಲ್ಲೇ ಊಟ ಮಾಡ್ಕೊಂಡು ಹೋಗೋಣ ಅಂತೇಳಿ ಎಲ್ಲರೂ ಇಲ್ಲೇ ಊಟಕ್ಕೆ ಅಂತ ಹೇಳಿದ್ವಿ. ಇದ್ಯಾವುದೋ ಮಧ್ಯದಲ್ಲಿ ಹೋಟೆಲ್ಲು, ನಾನು ನೋಡೇ ಇರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ಇಲ್ಲಿ ಬರ್ತಾ ಇರೋದು. ಹೊರಗಡೆಯಿಂದ ಎಲ್ಲ ಫುಲ್ಲು ಲೈಟಿಂಗ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಸೊ ಇಲ್ಲಿ ವೆಜ್ಜು ಪ್ಲಸ್ ನಾನ್ ವೆಜ್ಜು ಎರಡೂ ಸಿಗುತ್ತೆ ಅಂತ ಹೇಳಿದ್ರು. ಸೊ ಲೈಟಿಂಗ್ಸ್ ಎಲ್ಲ ನೋಡಿದ್ರೆ ತುಂಬ ಖುಷಿ ಆಗ್ತಾಯಿದೆ, ಚೆನ್ನಾಗಿದೆ ಅಂತ ಅನ್ನಿಸ್ತು. ಇನ್ನು ಅಲ್ಲಿ ಬೋರ್ಡ್ ಮೇಲೆ ಇವತ್ತಿನ ಏನು ವಿಶೇಷತೆಗಳಂತೆಲ್ಲ ಬರೆದಿದ್ದಾರೆ. ಸೊ ಹೊರಗಡೆ ಎಲ್ಲ ಫೋಟೋಸ್ ತೊಗೊಳೋದಕ್ಕಂತೂ ತುಂಬ ಚೆನ್ನಾಗಿದೆ, ಕಲರ್ಫುಲ್ ಲೈಟಿಂಗ್ಸ್ ಸಿಗಿದೆ. ಸೊ ನೋಡಿದ ತಕ್ಷಣ ಖುಷಿ ಆಯಿತು, ಇಷ್ಟ ಆಯಿತು. ಸೊ ಫ್ಯಾಮಿಲಿ ಸಿಂಗಲ್ಸು ಬಂದರೆ ಸೊ ಎಲ್ಲೆಲ್ಲಿ ಕುತ್ಕೋಬೋದು, ಇಲ್ಲ ಹುಡುಗರಿಗಾದರೆ ಎಲ್ಲಿ ಕುತ್ಕೋಬೋದು ಅಂತ ಎಲ್ಲ ಪ್ಲೇಸಸ್ಗಳಿದೆ ನೋಡಿ.
ಅಲ್ಲ ಅಲ್ಲ ಅಲ್ಲ.
ಇದು ಅಂತೂ ಸೂಪರಾಗಿದೆ. ಇದು ಒರಿಜಿನಲ್ ಅಲ್ಲ ಅಂತ ಅನಿಸುತ್ತೆ ನಾನು ನೋಡಿದ್ರೆ. ಮರ ಸಖತ್ತಾಗಿ ಮಾಡಿದ್ದಾರೆ, ಕೇರ್ಪೇಟೆ ಅಂತೇಳಿ ಸೂಪರಾಗಿದೆ. ಸೊ ಇಲ್ಲಿ ಕೂತ್ಕೊಂಡು ಊಟ ಮಾಡೋರು ಕೂಡ ಆರಾಮಾಗಿ ಊಟ ಮಾಡ್ಬೋದು. ಬಟ್ ಈ ಥರ ಹೊರಗಡೆ ಪ್ಲೇಸಸ್ಗಳಲ್ಲಿ ಫುಲ್ಲು ದೊಡ್ಡ ಗ್ಯಾಂಗ್ ಇದ್ದರೆ ಊಟ ಮಾಡೋದಕ್ಕೆ ಸರಿ. ಲೈಟಿಂಗ್ಸ್ ಅಂತೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಹೊರಗಡೆ ಎಲ್ಲ ನೀಟಾಗಿ ಗಾರ್ಡನ್ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು. ಯಾವಾಗಲೂ ಆಫೀಸು ಕೆಲಸ, ಮನೆ ಕೆಲಸ, ಅದು ಇದು ಅಂತ ಹೇಳಿ ಜಂಜಾಟದಲ್ಲಿರೋರಿಗೆ ಈ ಥರ ಒಂದೊಂದು ಸಲ ನಾವು ಒಂದೊಂದು ಕಡೆ ಬಂದರೆ ಖುಷಿ ಆಗುತ್ತೆ. ಇನ್ನು ನಮಗೆ ಇಷ್ಟವಾದಂತಹ ವೆಜ್ ಐಟಮ್ಸ್ಗಳೆಲ್ಲ ನಾವು ಆರ್ಡ್ರ್ ಮಾಡಿದ್ವಿ. Baby corn, mushroom. Baby corn ಅಂತೂ ಸೂಪರಾಗಿತ್ತು. ಇನ್ನು ಎಲ್ಲರೂ ವೆಜ್ ಅಂತೇಳಿ ವೆಜ್ ಫ್ರೈಡ್ ರೈಸ್ ತೊಗೊಂಡ್ವಿ. ಸೊ ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬ ಇಷ್ಟ ಆಯಿತು. ಇನ್ನು ಬೇಗ ಬೇಗ ಊಟ ಮುಗಿಸ್ಕೊಂಡು ಹೊರಗಡೆ ಇನ್ನೊಂದೆರಡು ಫೋಟೋಸು ವೀಡಿಯೋಸ್ ಮಾಡೋಣ ಅಂತ ಬಂದ್ವಿ. ಕೆಲವೊಂದು ಅನಿಮಲ್ಸ್ ಎಲ್ಲ ಇತ್ತು, ನೋಡಿದ ತಕ್ಷಣ ಖುಷಿ ಆಯಿತು. ಇನ್ನು ಎಲ್ಲ ಫೋಟೋಸ್ ತೊಗೊಂಡು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಇನ್ನು ಅಲ್ಲಿಂದ ನಾವು ಮೈಸೂರು ಕಡೆಗೆ ಹೊರಟ್ವಿ. ಇನ್ನೂ ಒಂದು ಹಾಫ್ ಆನ್ ಅವರ್ ಜರ್ನಿ ಇತ್ತು. ಸೊ ಎಲ್ಲರೂ ಇದ್ದರು. ಸೊ ಎಲ್ಲರೂ ಒಂದೊಂದು ಕಡೆ ಡ್ರಾಪ್ ಮಾಡಿ ಆಮೇಲೆ ನಾವು ಮನೆಗೆ ಹೋಗಬೇಕಿತ್ತು. ಹಾಗಾಗಿ ಬೇಗ ಹೊರಡೋಣ ಅಂತೇಳಿ ಹೊರಟ್ವಿ. ಅಂದ್ರೂ ಕೂಡ ನಾವು ಹೊರಡೋಷ್ಟರಲ್ಲಿ ಆಲ್ರೆಡಿ 9:30 10 ಹಾಗೇ ಬಿಡ್ತು.
ಏನೂ ಮಾಡೋಕ್ಕಾಗಲ್ಲ, ಇನ್ನು ಒಂದು ಕಡೆ ಬಂದಮೇಲೆ ಟೈಮ್ ಹಾಗೆ ಆಗುತ್ತೆ. ಹಾಫ್ ಆನ್ ಅವರ್ 1 ಅವರ್ ಹೆಚ್ಚು ಕಮ್ಮಿ ಹಾಗೆ ಆಗುತ್ತೆ, ಏನೂ ಹೇಳೋಕ್ಕಾಗಲ್ಲ. ಸೊ ಮೈಸೂರು ಒಳಗೆ ಎಂಟ್ರಿ ಆಗ್ತಿದ್ದಾನೆ, ತುಂಬ ಖುಷಿ ಆಯಿತು. ಇದು ಇನ್ನು ಚಿಕ್ಕಡಿಯರ ಸಯ್ಯಾಜಿರಾವ್ ರೋಡು ನೋಡಿ, ಎಲ್ಲ ಫುಲ್ಲು ಇನ್ನೂ ಕ್ಲೋಸ್ ಆಗಿದೆ ಅಂಗಡಿಗಳೆಲ್ಲ ಫುಲ್ಲು. ಸೊ ಸ್ವಲ್ಪ ವೆಹಿಕಲ್ಸ್ ಅಂತೂ ಓಡಾಡ್ತಾ ಇದೆ. ಸೊ ಹೀಗಂತೂ ಮೈಸೂರಲ್ಲಿ ನೈಟ್ ಟೈಮೆಲ್ಲ ಓಡಾಡೋದಕ್ಕೆ ಏನು ಬೇಜಾರಾಗಲ್ಲ, ಆರಾಮಾಗಿ ಓಡಾಡ್ಬೋದು. ಇನ್ನು ಲೈಟಿಂಗ್ಸ್ ಚೆನ್ನಾಗಿದೆ, ಟ್ರಯಲ್ಗೆ ಅಂತೇಳಿ ಎಲ್ಲ ಲೈಟಿಂಗ್ಸ್ ಹಾಕಿದ್ದಾರೆ. ಆರಾಮಾಗಿ ಎಲ್ಲ ನೋಡಿಕೊಂಡು ಮನೆಗೆ ಬಂದ್ವಿ.